ರೈತರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, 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 ತೊಲಗಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ.
ಅಲ್ಲಿ ಇಡೀ ಇತಿಹಾಸದಲ್ಲಿ ಒಂದು ದೊಡ್ಡ ರೀತಿಯಾಗಿರ್ತಕ್ಕಂಥ ಒಂದು ರೈತ ಸಂಘಟನೆ ಮುಖಾಂತರ ಪಟ್ಟಣ ಪಂಚಾಯತನ್ನು ಗ್ರಾಮೀಣ ಪ್ರದೇಶಗಳನ್ನು ಬೇರ್ಪಡಿಸಿ ಪಂಚಾಯತನ್ನು ಮಾಡಬೇಕಂತ ಹೇಳಿ ಒಂದು ದೊಡ್ಡ ರೀತಿಯಾಗಿರ್ತಕ್ಕಂಥ ಹೋರಾಟಕ್ಕೆ ಇವತ್ತು ನಾವು ಕೈ ಹಾಕಿದ್ದೇವೆ. ಬಂಧುಗಳೇ, ನಮಗೆ ಹೋರಾಟದ ಕಿಚ್ಚು ಕಮ್ಮಿ ಆಗಿದೆ. ಹೋರಾಟ ಯಾವ ರೀತಿ ಇರಬೇಕಂತ ಹೇಳಿದ್ರೆ, ಉತ್ತರ ಕರ್ನಾಟಕದ ಭಾಗದ ರೈತರು ಯಾವ ಹೋರಾಟಕ್ಕೆ ಇಳಿತಾರೆ ಅದು 100ಕ್ಕೆ 100 ಸಕ್ಸಸ್ ಮಾಡ್ಕೊಂಡು ಹೋಗ್ತಾರೆ. ಅದನ್ನ ಆ ತಲೆ ನಮ್ಗೆ ಇರ್ಬೇಕು. ಸದಾಶಿವ ಪಡೂರಿ ಹೇಳಿದಾಗೆ ಪಟ್ಟಣ ಪಂಚಾಯತ್ ಆದರೆ ನಮಗೇನೋ ಅನುದಾನ ಬರ್ತದೆ, ನಮಗೇನೋ ವಿಶೇಷ ಸೌಲಭ್ಯ ಸಿಗ್ತದೆ, ದೊಡ್ಡ ರೀತಿಯ ಕೆಲಸ ಆಗ್ತದೆ ಹೇಳಿ ನಮ್ಮ ಅಭಿಪ್ರಾಯ. ಅದಕ್ಕೆ ನಾವೇನು ಆವಾಗ ದೊಡ್ಡ ವಿರೋಧ ಮಾಡ್ಲಿಕ್ಕೆ ಹೋಗಿಲ್ಲ. ಆದರೆ ಪಟ್ಟಣ ಪಂಚಾಯತ್ ಆದ ಮೇಲೆ ನಮಗೆ ಗೊತ್ತಾಯ್ತು, ಇದೊಂದು ಮರುಭೂಮಿ ಅಂತೇಳಿ. ಇಲ್ಲಿ ಬೆಳೀಲಿಕ್ಕೂ ಸಾಧ್ಯ ಇಲ್ಲ, ಇರಲಿಕ್ಕೂ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಇವತ್ತು ನಮ್ಮ ಈ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ. ಇವತ್ತು ಎಲ್ಲರೂ ಒಂದು ಗಳಿಗೆ ಯಾರು ಮಾತಾಡಬೇಡಿ ಪ್ಲೀಸ್. ನಮಗೆಲ್ಲ ವಿಶೇಷವಾಗಿ ನಾವು ಹೇಳ್ತಕ್ಕಂಥದ್ದು, ಈ ಪಟ್ಟಣ ಪಂಚಾಯತಿಯಿಂದ ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಯಾರು ಮನೆ ಕಟ್ಟಲಿಕ್ಕಿಲ್ಲ, ಯಾರು ಮದುವೆ ಮಾಡ್ಬೇಕಂದ್ರೆ ಸಾಲ ಮಾಡ್ಬೇಕಾದಿಲ್ಲ, 94C ಇಲ್ಲ, ಮನೆ ಇಲ್ಲ, SC ST scheme ಇಲ್ಲ, ಏನೂ ಇಲ್ಲಿ 5 ವರ್ಷಗಳ ಕಾಲ ಖಾಲಿ ಪಟ್ಟಣ ಪಂಚಾಯತಲ್ಲಿ ಅವ್ರ ನೌಕರರಿಗೆ ಸಂಬಳ ಮಾತ್ರ ಸಿಗ್ತದೆ ಬಿಟ್ಟರೆ ಇದರಿಂದ 5 ರೂಪಾಯಿ ಇವತ್ತು ಜನರಿಗೆ ಅವರು ದೂರ ಇರ್ತಕ್ಕಂಥ ಕೆಲಸ ಇವತ್ತಾಗಿದೆ. ಅದರ ಜೊತೆಗೆ ಒಳ್ಳೆ ಕೆಲಸ ಯಾಕಂದ್ರೆ ಗ್ರಾಮ ಪಂಚಾಯತ್ ಇದ್ದವರಿಗೆ ನೌಕರರಿಗೆ ಸಂಬಳ ಕಮ್ಮಿ, ಈ ಪಟ್ಟಣ ಪಂಚಾಯತ್ ಇದ್ದ ಸಂಬಳ ಜಾಸ್ತಿ. ಅದ್ರ ಜೊತೆಗೆ ಏನ್ ಮಾಡ್ಬೇಕಂದ್ರೆ ಮತ್ತು ನಮಗೆ ಸಮಸ್ಯೆ ಏನಂದ್ರೆ 100 ರೂಪಾಯಿ ಟ್ಯಾಕ್ಸ್ 1000 ರೂಪಾಯಿ ಟ್ಯಾಕ್ಸ್ ಆಗಿದೆ. ಇವತ್ತು 1000 ರೂಪಾಯಿ ಟ್ಯಾಕ್ಸ್ ಅನ್ನು ಕಟ್ಟತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆದ್ರಿಂದ ನಾನೀಗೆಲ್ಲ ಜಿಲ್ಲಾಡಳಿತಕ್ಕೆ ಹೇಳ್ತಾ ಇದ್ದೇನೆ, ನಾನು ಇನ್ನೊಂದು ತಾಸು ಒಳಗೆ ಜಿಲ್ಲಾಡಳಿತದ ಅಥವಾ DC ಅಥವಾ ಜಿಲ್ಲಾಡಳಿತ ಇಲ್ಲಿ ಒಳಗೆ ಬರದೇ ಇದ್ರೆ ತಮ್ಮ ತಾಲೂಕು ಕಚೇರಿ ಒಳಗೆ ಮುತ್ತಿಗೆ ಹಾಕ್ತೇವೆ. ಮುಂದೆ ಆಗ್ತಕ್ಕಂಥ.
ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ನಾವು ಕಾರಣರಲ್ಲ. ನೋಡಿ, ನೀವು ನಮ್ಮನ್ನ ಜೈಲಿಗೆ ಬೇಕಾದ್ರೆ ಹಾಕಿ, ಎಲ್ಲ ಎಲ್ಲ ಬೇಕಾದ್ರೆ ಇಡಿ, ನಾವು 4-5 ದಿವಸ ಇರ್ಲಿಕ್ಕೆ ರೆಡಿ ಇದ್ದೇವೆ. ಪಟ್ಟಣ ಪಂಚಾಯತ್ ತೊಲಗುವವರೆಗೆ ನಮ್ಮ ಹೋರಾಟ ಅದು ನಿರಂತರವಾಗಿರ್ತದೆ. ಇವತ್ತು ಇಲ್ಲಿ ಹೋರಾಟ ಮಾಡ್ತೇವೆ, ಇನ್ನೊಂದು ವಾರದಲ್ಲಿ DC ಕಚೇರಿಗೆ ಹೋಗ್ತೇವೆ, ಅಲ್ಲಿ ಹೋಗ್ತೇವೆ. ಇನ್ನೊಂದು 15 ದಿವಸ ಬಿಟ್ಟರೆ ಸೀದಾ ವಿಧಾನಸೌಧಕ್ಕೆ ಹೋಗ್ತೇವೆ. ನೆನ್ಪಿಟ್ಕೊಳ್ಳಿ ಮಾತ್ರ. ಇದು ಇದು ನೋಡಿಕೊಳ್ಳುವ. ನಾವು ಈ ಹೋರಾಟಕ್ಕೆ ಕಾಲಿಡುವಾಗಲೇ ಬಹಳ ಜಾಗ್ರತೆಯಿಂದ ಕಾಲಿಟ್ಟಿದ್ದೇವೆ. ಯಾಕಂದ್ರೆ ನಾನೀಗ ನಿಮಗೆ ನಾನು ಪಂಚಾಯತ್ ಮಾಡಿ ಕೊಡ್ತೇನೆ, ನನ್ನ ನಾನು 100ಕ್ಕೆ 100 ನಾನು ಹೊರಟಿಲ್ಲ. ಆದರೆ ನಿಮ್ಮೆಲ್ಲರ ಹೋರಾಟ ಇದ್ರೆ, ನಿಮ್ಮೆಲ್ಲರ ಒಂದು ಕೆಚ್ಚಿದ್ರೆ ನಮ್ಮ ಹೋರಾಟಗಳು ಒಳ್ಳೆದಾಗ್ಬೋದು, ಅದು ಸಕ್ಸಸ್ ಆಗ್ಬೋದು. ಅದು ಆ ಹೋರಾಟ ಸಕ್ಸಸ್ ಆಗಲಿಕ್ಕೆ ಅದು ನಿಮ್ಮವರ ವ್ಯವಸ್ಥೆಯಲ್ಲಿದೆ ಇವತ್ತು. ಆದ್ದರಿಂದ ನಾನು ಹೇಳ್ತೇನೆ, ಇವತ್ತು ಯಾರು ಇವತ್ತು ಸಭೆ ಆಗಿದೆ, ಬರುವ ಸೋಮವಾರದಿಂದ ನೋಡಿ, ನಾನು ಹೇಳ್ತೇನೆ, ಯಾವುದೇ ರಾಜಕೀಯ ಪಕ್ಷಗಳಿಗೆ ಇನ್ನು ಚುನಾವಣೆ ವ್ಯವಸ್ಥೆ ಬರುವವರೆಗೆ ನಾವು ಯಾವುದೇ ರಾಜಕೀಯ ಪಕ್ಷದ ಸಭೆಗಳಿಗೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೋಗುವುದಿಲ್ಲ ಅನ್ನುವಂಥ ನಿರ್ಣಯ ತಗೊಳ್ಳುವೆ. ಯಾರು ಅದು ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜನತಾದಳ ಇರಲಿ, ಕಮ್ಯುನಿಸ್ಟ್ ಇರಲಿ, ನಾವು ನಿರ್ಣಯ ಮಾಡ್ಕೊಳ್ಬೇಕು. ನಮಗೆ ನ್ಯಾಯ ಸಿಗುವವರೆಗೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಯಾವುದೇ ರಾಜಕೀಯ ಚಟುವಟಿಕೆಗಳಿಗೆ ನಾವು ಹೋಗುವುದಿಲ್ಲ ಅಂತ ಹೇಳಿ ಎಲ್ಲ ಪ್ರಮಾಣ ಮಾಡಿಬಿಡಿ. ಪ್ರಮಾಣ ಪ್ರಮಾಣ ಮಾಡಿ, ಪ್ರಮಾಣ ಮಾಡಿ, ಎಲ್ಲರೂ ಪ್ರಮಾಣ ಮಾಡಿಬಿಡಿ. ನಾವು ಹೋಗುವುದಿಲ್ಲ, ನಾವು ಹೋಗುವುದಿಲ್ಲ, ನಾವು ಹೋಗುವುದಿಲ್ಲ. ಮತ್ತೆ ಇನ್ನೂ ಒಂದಿದೆ ನಮ್ದು, ನಾಳೆ ಸೋಮವಾರ ನಂತರ ಇಲ್ಲೇ ಮುಗಿಯುವುದಿಲ್ಲ. ಇದೇ ನಮ್ಮ ತಹಸೀಲ್ದಾರ್ ಕಚೇರಿಯ ಎದುರುಗಡೆ ಟೆಂಟ್ ಹಾಕ್ತವೆ, ಟೆಂಟ್ ಹಾಕ್ತವೆ. ಪ್ರತಿ ದಿವಸ ಪ್ರತಿಭಟನೆ. ಯಾಕೆ, ಯಾವ ರೀತಿ ಪ್ರತಿಭಟನೆ? ಅಲ್ಲಲ್ಲ, ಒಂದೊಂದು ಊರಿಂದ, ಈ ಹೊಸೂರಿಂದ ಶುರು ಮಾಡ್ತೇವೆ. ಹೊಸೂರಿನವರಿಗೆ ಫಸ್ಟ್ ಚಾನ್ಸ್ 100 ಜನ ಅವರು ಒಂದು ದಿವಸ ಕೂತ್ಕೊಳ್ಳೋದು, ತೂದಳ್ಳಿ, ಕಿಸ್ಮತಿ, ಗೋಳಿಬೇದವರು ಒಂದು ದಿವಸ ಕೂತ್ಕೊಳ್ಳೋದು, ಅತ್ತೇಲಿ, ಚತ್ಕಲ್ಲು, ಆಮದಿಯರು ಒಂದು ದಿವಸ ಕೂತ್ಕೊಳ್ಳೋದು. ಹೀಗೆ ನಿರಂತರವಾಗಿ 2 ತಿಂಗಳ ಹೋರಾಟವನ್ನು ಮಾಡ್ತೇವೆ. ನಿಮ್ಗೆ ನೀವೇನು ಹೆದರಿಕೆ ಮಾಡಿ, ಬೆಳಿಗ್ಗೆ ಒಂದು ಸಾಯಂಕಾಲ ಹೋಗೋದು, ಒಳ್ಳೆ ಒಳ್ಳೆ ಕಾಫಿ, ಒಳ್ಳೆ ಊಟ ಅದೆಲ್ಲ ಅರೇಂಜ್ಮೆಂಟ್ ಮಾಡುವ, ನಮ್ಮ ರೈತರ ಬಾಬಾತಿ ಹಿಡ್ಕೊಂಡು ಬರುವ, ಮನೆಯಿಂದ ಬರುವತ್ತಿಗೆ ಒಳ್ಳೆ ಒಳ್ಳೆ ಊಟ ಹಿಡ್ಕೊಂಡು ಬಂದು ಒಂದು ದಿವಸ ಇಲ್ಲಿ ಕೂತ್ಕೊಳ್ಳೋ, ನಾವೇ ಯಾವುದು ಕೂಡ ಹೆದರಬಾರ್ದು. ಆ ರೀತಿಯಾಗಿರ್ತಕ್ಕಂಥ ಹೋರಾಟಕ್ಕೆ ನಾವೆಲ್ಲರೂ ರೆಡಿ ಆಗಬೇಕಾಗಿದೆ. ಒಂದು ದಿವಸ ಮಾತಾಡಿದ್ರೆ ಖಂಡಿತವಾಗಿ ಅದು ಸಾಕಾಗ್ಲಿಕ್ಕಿಲ್ಲ. ಅದರಿಂದ ಇವತ್ತೇ ನಿರ್ಣಯ ಮಾಡ್ತೇವೆ. ಬರುವಾರ ತಹಸೀಲ್ದಾರ ಕಚೇರಿ ಎದುರಿಗೆ ಸಾಧಾರಣ 2 ತಿಂಗಳಿಗೆ ಬೇಕಾಗುವಷ್ಟು ದೊಡ್ಡ ಮಟ್ಟದ ಚಪ್ಪರವನ್ನು ಹಾಕ್ತೇವೆ. ಇಲ್ಲಿ ಪ್ರತಿ ದಿನ ಒಂದೊಂದು ಊರಿನವರು 100 100 ಜನ ಬಂದು ಕೂತ್ಕೊಳ್ಬೇಕು. 100 100 ಜನ ಆದ್ರಿಂದ ಅಂದ್ರೆ ಆ ಕಿಚ್ಚನ್ ಅಂತಕ್ಕಂಥದ್ದು ಒಂದು ಸಂಘಟನೆಯ ಪರಿವಾರ ಆಗಬೇಕು. ಅದರ ಜೊತೆಗೆ ಇನ್ನೊಂದು ವಿನಂತಿಯನ್ನ ಸರ್ಕಾರಕ್ಕೆ ಹೇಳ್ತಾ ಇದ್ದೇವೆ, ನಮ್ಮ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇವೆ. ಇದಕ್ಕೆ ನ್ಯಾಯ ಕೊಡದೇ ಇದ್ದಲ್ಲಿ ಇನ್ನೊಂದು 15 ದಿವಸ ಬಿಟ್ಟು ನಾವು ಬರೀ ಶಾಲ್ ಮಾತ್ರ ಹಾಕಿ ಬರ್ತಿಲ್ಲ. ಕಳೆದ ಸಲ ಒಂದ್ಸಲ ವಿದ್ಯುತ್ತಿನ ಪ್ರತಿಭಟನೆ ಮಾಡೋದು ಮಾಡಿದ್ದೇವೆ, ಒಂದು 25 ಜನ ವಿಷದ ಬಾಟ್ಲಿ ಹಿಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇನ್ನು 15 ದಿವಸ ಬಿಟ್ಟು ಬರುವಾಗ ಪ್ರತಿಯೊಬ್ಬನ ಕೈಯಲ್ಲಿ ವಿಷದ ಬಾಟ್ಲಿ ಹಿಡ್ಕೊಂಡು ನಾವು ಇಲ್ಲಿ ಒಳಬಂದು ಕೂತ್ಕೊಳ್ತೇವೆ ಬೇಕಾದ್ರೆ. ಮತ್ತೆ ಜೀವನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಮನುಷ್ಯನಿಗೆ ಜೀವನವೇ ಮುಖ್ಯ. ನಮಗೆ ಬೇಡದೇ ಇರ್ತಕ್ಕಂಥ ಜನರೇ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರು ಇವತ್ತು ತಗ್ಗಾಸೆ ಇರ್ಬೋದು, ಹೊಸರೆ ಇರ್ಬೋದು, ಮೂಟೆಗೆದ್ದೆ ಇರ್ಬೋದು, ಚಂದಡ ಇರ್ಬೋದು, ಆಲಂಬೇರ್ ಇರ್ಬೋದು, ಕಲ್ಮಕ್ಕಿ ಇರ್ಬೋದು, ಸೂರ್ಕಂದ ಇರ್ಬೋದು, ಬಾಡ ಇರ್ಬೋದು, ಕತ್ತಬೇರ್ ಇರ್ಬೋದು, ನೀರೋಡಿ ಇರ್ಬೋದು, ಗಂಗನಾಡು ಇರ್ಬೋದು, ಕ್ಯಾರ್ತೂರ್ ಇರ್ಬೋದು, ಬೆಳಗೊಡ್ಡು ಇರ್ಬೋದು, ಕೊಡಹಳ್ಳಿ ಇರ್ಬೋದು, ಒಣಕೊಡ್ಲಿ ಇರ್ಬೋದು, ದೇವಪ್ಪನಹಳ್ಳಿ ಇರ್ಬೋದು, ತೂದಳ್ಳಿ ಇರ್ಬೋದು, ಅದೇ ಥರ ಸಾರಕ್ಕಿ ಇರ್ಬೋದು, ಅತ್ತೇಳಿ ಇರ್ಬೋದು, ನಾಗರಮಕ್ಕಿ ಇರ್ಬೋದು, ಸಂಜಳ್ಳಿ ಇರ್ಬೋದು, ಗುಂಜಳ್ಳಿ ಇರ್ಬೋದು, ಕೊಂಡ್ಲೆ ಇರ್ಬೋದು, ಜೋಗೂರು ಇರ್ಬೋದು, ಹೊಸೂರು ಇರ್ಬೋದು, ಅದೇ ರೀತಿಯಲ್ಲಿ ಪಡುವರಿ ಇರ್ಬೋದು, ಬೇರೆ ಬೇರೆ ತಾಳಪಟ್ಟಿ ಇರ್ಬೋದು, ಬೊಂಬೆ ಇರ್ಬೋದು. ಈ ಥರದ ಎಲ್ಲ ಭಾಗಗಳಲ್ಲಿರ್ತಕ್ಕಂಥ ಗ್ರಾಮೀಣ ಜನರಿಗೆ ಇದು ನ್ಯಾಯವನ್ನು ದೊರಕಿಸತಕ್ಕಂಥ ಅವಶ್ಯಕತೆ ಇವತ್ತಿದೆ. ಇವತ್ತು ಮೊನ್ನೆ, ಇವತ್ತು ನಾನು ನಿನ್ನೆ ಬೆಳಿಗ್ಗೆ ಬೈಂದೂರು ಪೇಟೆಯಲ್ಲಿ ಸಂಚಾರ ಮಾಡುವಾಗ ಅಲ್ಲಿ ಅಂಗಡಿಯವರು ಹೇಳಿದ್ರು, ಪಟ್ಟಣ ಪಂಚಾಯತ್ ಹಳ್ಳಿಯರಿಗೆ ಮಾತ್ರ ಬೇಡ ಮರೆ, ನಮಗೂ ಬೇಡ ಮರೆ, ಇಲ್ಲಿಗೂ ತೆಗೆದಾಕೆ ಮರೆ ಅಂತಕ್ಕಂಥ ಭಾವನೆಯನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ಏನಾಗಿದೆ ಕೇಳಿದ್ರೆ, 5 ಸೆನ್ಸಲ್ಲಿ ಮನೆ ಕಟ್ಟೋಕೆ ನಾವು ಹೋದ್ರೆ 3 ಸೆನ್ಸನ್ನ ನಾವು ಪಂಚಾಯತಿಗೆ ಕೊಡ್ಬೇಕು, 2 ಸೆನ್ಸ್ ಮನೆ ಕಟ್ಟೋಕೆ. ಬೇಡ, ಮತ್ತು 3 ಸೆನ್ಸ್ ಅವರಿಗೆ, ಮತ್ತೆ ರಸ್ತೆ ಇಲ್ಲ ಅಂದ್ರೆ ಮನೆ ಕಟ್ಟೋಕ್ಕಿಲ್ಲ, ಕನ್ವರ್ಷನ್ ಆಗಿದೆ ಅಂದ್ರೆ ಸಾಲ ಮಾಡ್ಕರಿಲ್ಲ, ಸಾಲ ಮಾಡ್ಕಿದ್ರೆ ಮನೆ ಮಾಡ್ಕರಿಲ್ಲ, ಮದುವೆ ದುಡ್ಡಿಲ್ಲ ನಮ್ಮ ಹತ್ರ. ಕನ್ವರ್ಷನ್ ಹಾಕಿದ್ರೆ ಐದಿದ್ರೆ ಮನೆ ಮೇಲೆ ಸಾಲ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ದೊಡ್ಡ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಇದು ಬಗೆಹರಿದೇ ಇದ್ರೆ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಅಧಿಕಾರಿಗಳೇ, ಇವತ್ತು ಜಿಲ್ಲಾಧಿಕಾರಿಗಳ ಮನವಿಯನ್ನು ಮಾಡ್ತಾ ಇದ್ದಾರೆ, ನೀವೆಲ್ಲಾದರೂ ಇವತ್ತು ನಮ್ಮ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಾಗಿ ನೀವು ಆಲೋಚನೆ ಮಾಡದೇ ಇದ್ರೆ, ಈಗ ಸಂಬಂಧಪಟ್ಟಾಗೆ ನೀವು ಇದರ ಬಗ್ಗೆ ನೀವು ನಿರ್ಧಾರ ತಗೊಳ್ಳದೇ ಇದ್ರೆ ರೈತರ ಆತ್ಮಹತ್ಯೆ ಆಗುವಂತೂ ಖಂಡಿತ. ನಾವೆಲ್ಲರೂ ಆತ್ಮಹತ್ಯೆಗೆ ಹೋಗಬೇಕಾಗ್ತದೆ, ರೈತರ ಆತ್ಮಹತ್ಯೆ ಕಾಣಬೇಕಾಗ್ತದೆ. ರೈತ ಯಾವಾಗ ಸಾಲದಿಂದ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಈ ಹಳ್ಳಿಗ ಗ್ರಾಮೀಣ ಪ್ರದೇಶಗಳಿಗೆ ತಾವೇನು ಇವತ್ತು ಪಟ್ಟಣ ಪಂಚಾಯತ್ ಹೇರಿದ್ದೀರಿ, ಖಂಡಿತವಾಗಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅನ್ನುವಂಥ ಸಂದೇಶವನ್ನ ಇವತ್ತು ಜಿಲ್ಲಾಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದ್ರಿಂದ ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ಇವತ್ತು ನಮ್ಮ ಪೊಲೀಸಿನ ಸಿಬ್ಬಂದಿಯವರಿದ್ದಾರೆ, ಅದೇ ರೀತಿಯಲ್ಲಿ ತಾಲೂಕಿನಲ್ಲಿ ತಹಸೀಲ್ದಾರ್ ಇದ್ದಾರೆ. ನೀವು ಸುಮ್ಮನೆ ಕೂತ್ಕೊಳ್ಬೇಡಿ. ಬಿಸಿಲು ಏರ್ದಾಗೆ ನಮ್ಮ ಪಿತ್ತ ಏರ್ತಾ ಹೋಗ್ತದೆ ಕಣ್ರೆ.
ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡಿ. ನಾವೇನೋ ಇಲ್ಲಿ ಬಂದು ಕೊಟ್ಟುಕೊಂಡು ನೀವೇನೋ ಕಾಗದ ಪತ್ರ ತಗೊಂಡು ಹೋಗಿ ನಾವು ಬಂದವರಲ್ಲ. ನಮ್ಮ ಕಾಗದ ಪತ್ರ ಇಲ್ಲಿ ಅಗತ್ಯ ಇಲ್ಲ. ಮನವಿಯನ್ನು ಕೊಡುವುದಿಲ್ಲ, ಮನವಿ ಕೊಡುವುದಿಲ್ಲ. ಯಾಕೆ ಕೇಳಿದ್ರೆ ಕೆಲವರಿಗೆ ಅಭ್ಯಾಸ ಆಗಿದೆ, ಈಗ ಮನವಿ ಪತ್ರ ಕೊಡು. ಅದಕ್ಕೆ ನಾವು ಬೆಳಿಗ್ಗೆ ನಿರ್ಧಾರ ಮಾಡಿದ್ದೇನೆ, ಮನವಿಯನ್ನು ಕೊಡುವುದಿಲ್ಲ, ಯಾವುದೇ ಕಾರಣಕ್ಕೂ ಮನವಿಯನ್ನು ಕೊಡುವುದಿಲ್ಲ. ನಮ್ಮ ಸ್ವರವೇ ಸರ್ಕಾರಕ್ಕೆ ಹೋಗಬೇಕು, ನಮ್ಮ ಸ್ವರವೇ ಜಿಲ್ಲಾಧಿಕಾರಿಗಳಿಗೆ ಹೋಗಬೇಕು. ಆದ್ರಿಂದ ಇಮಿಡಿಯೇಟ್ ಆಗಿ ಒಂದು ಅರ್ಧ ಗಂಟೆ ಇರ್ತದೆ. ಅರ್ಧ ಗಂಟೆ ಮೇಲೆ ಮತ್ತೆ ಇಲ್ಲೇನಾದರೂ ಅನಾಹುತ ಆದರೆ, ಸಂಭವಿಸಿದ್ರೆ ಅದಕ್ಕೆ ನಾವು ಕಾರಣಕರ್ತರಲ್ಲ. ನಾವು ಹೇಳಿದ್ದೇವೆ. ಯಾಕಂದ್ರೆ ನಮ್ಮ ಮನವಿಯನ್ನು ತಗೊಳ್ಳಿಕ್ಕೆ ತಾಲೂಕು ಅದು AC ಮಟ್ಟದ ಆಡಳಿತ ಇರ್ಬೋದು ಅಥವಾ DC ಮಟ್ಟದ ಆಡಳಿತ ಇರ್ಬೋದು, ಅವರು ಬಂದು ಮನವಿಯನ್ನು ತಗೊಳ್ಬೇಕು. ಇಲ್ಲೇ ಇದ್ದಲ್ಲಿ ನಾವು ತಹಸೀಲ್ದಾರ್ ಕಚೇರಿ ಒಳಗೆ ನುಗ್ತೇವೆ. ನೀವು ಲಾಠಿ ಚಾರ್ಜ್ ಮಾಡೋದಿಲ್ಲ. ನೀವು ಲಾಠಿ ಚಾರ್ಜ್ ಮಾಡಿದ್ರೆ ಮಾತ್ರ ನಮ್ಮ ಕರ್ನಾಟಕ ಸುದ್ದಿ ಆಗ್ತದೆ, ಇಲ್ಲಿ ಸುದ್ದಿ ಆಗುದಿಲ್ಲ. ನೀವು ಲಾಠಿ ಚಾರ್ಜ್ ಮಾಡಿ, ನೀವು ಲಾಠಿ ಚಾರ್ಜ್ ಮಾಡಿ, ನಮ್ಮನ್ನ ಬೆರೆಸಿ, ನಮ್ಮನ್ನ ಹೊಡೀರಿ, ನಮ್ಮನ್ನ ಜೈಲಿಗೆ ತಗೊಂಡು ಹಾಕಿ, ನಮಗೇನು ಬೇಜಾರು. ಆದ್ರೆ ನೀವೆಲ್ಲಾದ್ರೂ ಅರ್ಧ ಗಂಟೆ ಒಳಗೆ ನನಗೆ ಸರಿಯಾದ ಉತ್ತರ ಬರ್ದೇ ಇದ್ರೆ, ನಾವೆಲ್ಲ ಮಾಡಿದ್ದೇವೆ, ನಿಮ್ಗೆ ಗೊತ್ತಿದೆ, ನಾವು ಒಳಗೆ ನುಗ್ಗರೆ ಮತ್ತೆ ಬೇರೆ ರೀತಿ ಅನಾಹುತ ಆಗ್ತದೆ, ದೊಡ್ಡ ಅನಾಹುತ, ಬಿಡುವುದೇ ಇಲ್ಲ. ಮತ್ತೆ ನಾವು ಯಾರಿಗೆ ಸಿಕ್ಕೋರಲ್ಲ, ನಾವು ಹುಟ್ಟು ಹೋರಾಟಗಾರರು, ಹುಟ್ಟು ಹೋರಾಟಗಾರರು. ಮತ್ತೆ ಎಂಥ ದೊಡ್ಡ ಸಮಸ್ಯೆ ಬಂದರೂ ಅದನ್ನ ಜಯಿಸುವಂತ ಶಕ್ತಿ ನಮಗೆ ದೇವರು ಕೊಟ್ಟಿದ್ದಾರೆ, ದೇವರು ಕೊಟ್ಟಿದ್ದಾರೆ ನಮಗೆ, ದೇವರು ನಮ್ಗೆ ಕೊಟ್ಟಿದ್ದಾರೆ. ನಮಗೆ ಹೇಳಲ್ಲ, ನಾವು 30-35 ವರ್ಷಗಳಿಂದ ರಾಜಕಾರಣವನ್ನ ಮಾಡ್ಕೊಂಡು ಬಂದವರು. ಇವತ್ತು ಹಳ್ಳಿ ಭಾಗದವ್ರು ಹೇಳ್ತಾರೆ, "ನೀವೆಲ್ಲ ಇದ್ದೀರಿ ಮಾರ್ರೆ, ಎಂತಕ್ಕೆ ಮಾರ್ರೆ ಕೆಂಡವಾಗ?" ನಮಗೂ ಬೇಜಾರಾಗ್ತದೆ. ಅಂದ್ರೆ ಹಳ್ಳಿ ಬದಿಯವರು ನಾವು ಹೇಳ್ದಂಗೆ ಓಟ್ ಹಾಕಿದ್ದಾರೆ, ನಾವು ಹೇಳ್ದಂಗೆ ಬಂದಿದ್ದಾರೆ, ಅವರಿಗೆ ನ್ಯಾಯ ಕೊಡೋಕ್ಕಾಗಿದ್ರೆ ಮೇಲೆ ಮತ್ತೆ ನಾವೇ ಯಾಕೆ? ನಾವು ನಮ್ಮ ರಾಜಕಾರಣ ಯಾಕೆ? ರಾಜಕಾರಣಕ್ಕೆ ಬೇಕಾದ್ರೆ ರಾಜೀನಾಮೆ ಬೇಕಾದ್ರೆ ಕೊಟ್ಬಿಡುವ, ರಾಜಕೀಯ ಬೇಡ ನಮಗೆ. ಅದರಿಂದ ಸ್ವಲ್ಪ ನೀವೆಲ್ಲ ಬಿಸಿಲಾಗಿದ್ದವರೆಲ್ಲ ಇಲ್ಲಿ ತಂಪಿಗೆ ಬನ್ನಿ, ತಂಪಿಗೆ ಬನ್ನಿ. ಯಾಕೆ ಕೇಳಿದ್ರೆ ಯಾರು ಹೋಗ್ಬಾರ್ದು. ಯಾಕೆಂದ್ರೆ ನೀವು ಹೋದ್ರೆ ಇಲ್ಲಿ ಗ್ರಾಮ ಪಂಚಾಯತ್ ಮಾಡ್ಲಿಕ್ಕೆ ನಿಮ್ದೇ ಹೋರಾಟ, ಮಹಿಳೆಯರ ಹೋರಾಟ. ನೀವಿರ್ಬೇಕು ನಮ್ಮೊಟ್ಟಿಗೆ, ನೀವಿಲ್ಲದೆ ಆಗಲ್ಲ. ಆದ್ರಿಂದ ತಾವೆಲ್ಲ ಈ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ ಹೋರಾಟವನ್ನ ಮಾಡಬೇಕಾದಂತ ಅವಶ್ಯಕತೆ ಇದೆ. ಆದ್ರಿಂದ ಬಂದಿರತಕ್ಕಂಥ ಎಲ್ಲ ರೈತ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ನಮಗೆ AC ಮಟ್ಟದ, DC ಮಟ್ಟದ ಅಧಿಕಾರಿ ಬರಬೇಕು. ಬಾರದೇ ಇದ್ರೆ ನಾವು ಮಿನಿ ವಿಧಾನಸಭೆ ಒಳಗೆ ನುಗ್ತೇವೆ. ಆದ್ದರಿಂದ ಇಮಿಡಿಯೇಟ್ ಆಗಿ ಕರ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಇದ್ದೇವೆ.